ಬೆಂಗಳೂರಿನ ಸಹಕಾರ ನಗರದಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಭಾಗವಾಗಿ ವಿಕಸಿತ ಭಾರತ ಪ್ರತಿಜ್ಞಾ ವಿಧಿ ಬೋಧಿಸಿ ಬಳಿಕ ಕೇಂದ್ರದ ಯೋಜನೆಗಳ ಮಾಹಿತಿ ಕುರಿತ ಭಿತ್ತಿಪತ್ರ ಬಿಡುಗಡೆ ಮಾಡಲಾಯಿತು. ಬ್ಯಾಂಕ್ ಅಧಿಕಾರಿಗಳು ಕೇಂದ್ರದ ಯೋಜನೆಗಳ ಕುರಿತು ಜನರಿಗೆ ಮಾಹಿತಿ ನೀಡಿ ಮನವರಿಕೆ ಮಾಡಿದರು.
ಈಗ ನೀವು ಹೈಡ್ರಾಲಿಕ್ ಮಿಷಿನ್, ನೀವೇನಾದ್ರೂ ಮಿಷನರಿ ಪರ್ಚೇಸ್ ಮಾಡಿದ್ರೆ ಅದು ಕೊಡ್ತಾರೆ.
ಸಾಕಷ್ಟು ಜನ ತಗೊಂಡಿದ್ದಾರೆ, ಅವ್ರು ಮತ್ತೆ ದುಡ್ಡು ಕಟ್ತಾ ಇದ್ದಾರೆ ಅವರು.
ನಾವು ಈ ಪ್ರತಿಜ್ಞೆ ವಸಾಹತು ಮನಸ್ಥಿತಿಯ ನಮ್ಮ ಪರಂಪರೆಯನ್ನು.
ನಾನು ಮುದ್ರಾ ಯೋಜನೆಯಿಂದ ಬ್ಯಾಂಕಲ್ಲಿ ಹೋಗಿ ಲೋನ್ ಕೇಳಿದ್ದೆ.
ದೂರದರ್ಶನದೊಂದಿಗೆ ಮುನಿರಾಜು, ಮುದ್ರಾ ಯೋಜನೆಯಡಿ ಸಾಲ ಪಡೆದು ವ್ಯಾಪಾರ ಕೈಗೊಂಡು ಸ್ವಾವಲಂಬನೆಯ ಜೀವನ ನಡೆಸುತ್ತಿದ್ದೇನೆ ಎಂದು ಹೇಳಿದರು.
ಅದು ನನಗೆ 5 ಡೇಸಲ್ಲಿ ಲೋನ್ ಕೊಟ್ಟರು. ಧನ್ಯವಾದಗಳು. ಹಾಗೂ ನನಗೆ ತುಂಬ 50,000 ಲೋನ್ ತೊಗೊಂಡಿದ್ದೀನಿ. ನನಗೆ ಎಳ್ನೀರು ವ್ಯಾಪಾರಕ್ಕಾಗಿ ನಾನು ಲೋನ್ ಕೇಳಿದ್ದೆ. ಅದಕ್ಕೆ ನಾನು ದಾಸರಹಳ್ಳಿಯಲ್ಲಿ ಎಳ್ನೀರು ವ್ಯಾಪಾರ ಮಾಡ್ತೇನೆ. ಅದಕ್ಕಾಗಿ ನಾನು ಲೋನ್ ಕೇಳಿದ್ದೆ. 5 ದಿವಸದಲ್ಲಿ ನನಗೆ ಲೋನ್ ಮಾಡಿಕೊಟ್ಟರು. ಧನ್ಯವಾದಗಳು.
ಪ್ರಧಾನಮಂತ್ರಿ ಜನೌಷಧಿ ಅಂತ ಬಂದಿರತಕ್ಕಂಥದ್ದು ತುಂಬಾ ಅನುಕೂಲ ಆಗ್ತಾ ಇದೆ.
ಮತ್ತೋರ್ವ ಫಲಾನುಭವಿ ಈಶ್ವರಯ್ಯ, ಪ್ರಧಾನಮಂತ್ರಿ ಜನೌಷಧ ಕೇಂದ್ರಗಳಿಂದ ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬಗಳಿಗೆ ಸಾಕಷ್ಟು ಅನುಕೂಲವಾಗಿದೆ ಎಂದು ತಿಳಿಸಿದರು.
ಅದನ್ನು ರೆಗ್ಯುಲರ್ ಇನ್ಕಮ್ ಇಲ್ದವ್ರಿಗೆ ಅಂತಂದ್ರೆ ಇದು ತುಂಬಾ ಇದು. ಇದ್ರೊಳಗೆ ಏನಪ್ಪ ಅಂತಂದರೆ, ನನ್ನ ಅನುಭವದಲ್ಲಿ 100 ರೂಪಾಯಿ ಆಗ್ತಕ್ಕಂಥ ಹೊರಗಡೆ ಆಗ್ತಕ್ಕಂಥ ಔಷಧಿ ಹೆಚ್ಚು ಕಮ್ಮಿಗೆ 30 ರೂಪಾಯಿ 20 ರೂಪಾಯಿಗೆಲ್ಲ ಸಿಗುತ್ತೆ. ಇದರಿಂದ ರೆಗ್ಯುಲರಾಗಿ ನಾವು ತೊಗೊಳೋದ್ರಿಂದ ತುಂಬಾ ಅನುಕೂಲ. ತಿಂಗಳಿಗೆ ಎಷ್ಟೋ ಇನ್ಕಮ್ ಉಳ್ದಂಗೆ ಆಗುತ್ತೆ. Income saved is income earned ಅನ್ನೋ ಥರದಲ್ಲಿ ನಮಗೆ ಭಾರಿ ಅನುಕೂಲ ಆಗ್ತಾ ಇದೆ. ನಾವು ಇದಕ್ಕೆ ಪ್ರಧಾನಮಂತ್ರಿಯವರಿಗೆ ಧನ್ಯವಾದ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಇವತ್ತು ವಿಕಸಿತ ಭಾರತ
ಬ್ಯಾಂಕ್ ಅಧಿಕಾರಿ ಶ್ವೇತಾ, ಕೇಂದ್ರದ ಯೋಜನೆಗಳು ಜನೋಪಯೋಗಿಯಾಗಿವೆ. ಇವುಗಳ ಅನುಕೂಲ ಪಡೆದು ಅಭಿವೃದ್ಧಿ ಹೊಂದುವಂತೆ ಜನರಿಗೆ ತಿಳಿಸಿದರು.
ಪ್ರೋಗ್ರಾಮ್ನಲ್ಲಿ ನಾವು ಗೌರ್ಮೆಂಟ್ ಆಫ್ ಇಂಡಿಯಾದು ಕೆಲವು ಸ್ಕೀಮ್ಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೀವಿ. ಅವ್ರ ಕಡೆಯಿಂದ ಒಳ್ಳೊಳ್ಳೆ ರೆಸ್ಪಾನ್ಸ್ ಕೂಡ ಬಂದಿದೆ. ಎಷ್ಟು ಸ್ಕೀಮ್ಸ್ ಇದೆ ಭಾರತ ಸರ್ಕಾರದ ಪರವಾಗಿ, ಅದ್ರ ಸ್ಕೀಮ್ಸ್ ಬಗ್ಗೆ ಎಲ್ಲನೂ ಮಾಹಿತಿ ಹೇಳಿದ್ದೀವಿ. PM Svanidhi, PM Vishwakarma, PMJJBY, PMSBY, Stand Up India.